ಮಂಡ್ಯ ನಗರದ ಜಗಜ್ಯೋತಿ ಬಸವೇಶ್ವರ ವೃತ್ತ, ಬಸವೇಶ್ವರ ಆಟೋ ನಿಲ್ದಾಣ, ರಾಷ್ಟ್ರೀಯ ಬಸವದಳ ಮತ್ತು ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮವನ್ನು ಕನ್ನಡ ಪದ ಸಂಪತ್ತು ಅಧ್ಯಕ್ಷ ಓಂಕಾರ ಪ್ರಿಯ ಬಾಗೇಪಲ್ಲಿ ಅವರು ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ರಾಜ್ಯ ಕಾನೂನು ಘಟಕದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ವಕೀಲ ಎಂ ಗುರುಪ್ರಸಾದ್ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಈ ಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ, ಮಹಾನ್ ನಾಯಕರ ದಿನಾಚರಣೆ, ಜಾಗೃತಿ ಕಾರ್ಯಕ್ರಮ, ಆರೋಗ್ಯ ಶಿಬಿರ ಇನ್ನಿತರ ಕಾರ್ಯಕ್ರಮಗಳನ್ನು ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಆಯೋಜಿಸಿದ್ದು, ಪ್ರತಿಯೊಂದು ಬಡಾವಣೆ ಗ್ರಾಮಗಳಲ್ಲಿ ಸ್ಥಳೀಯವಾಗಿ ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಆಯೋಜನೆ ಮಾಡುವ ಮುಖಾಂತರ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತೆ ಎಂದರು. ಕರ್ನಾಟಕ ಏಕೀಕರಣ ನಂತರ ಕನ್ನಡ ಭಾಷೆಗೆ ವ್ಯವಹಾರಗಳಲ್ಲಿ ಹೆಚ್ಚು ಪ್ರಾಧಾನ್ಯತೆ ಸಿಕ್ಕಿದ್ದು, ಯುವಕ ಯುವತಿಯರು ಇನ್ನೂ ಹೆಚ್ಚು ಹೆಚ್ಚು ಜಾಗೃತಿ ಮೂಡಿಸುವ ಮುಖಾಂತರ ಕನ್ನಡ ಭಾಷೆಗೆ ಒತ್ತು ನೀಡಬೇಕು ಎಂದರು. ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗಿರದೆ ನಿರಂತರ ನಿತ್ಯೋತ್ಸವವಾಗಬೇಕಾಗಿದೆ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೇ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನಗಳ ಕಾಲ ಮಂಡ್ಯ ನಗರದ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗ ಜರುಗಲಿದ್ದು, ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು, ಜನಸಾಮಾನ್ಯರು, ನಾಡಿನ ಜನತೆ ಕಾರ್ಯಕ್ರಮದಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸುವ ಮುಖಾಂತರ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಕಾವೇರಿ ನಗರ ಜಗಜ್ಯೋತಿ ಬಸವೇಶ್ವರ ವೃತ್ತ, ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣ, ಕಾವೇರಿ ನಗರ, ಹೊಸಳ್ಳಿ ಈ ಭಾಗದ ಎಲ್ಲ ಸಹಕಾರದಿಂದ ಇವತ್ತು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ವಿಶೇಷವಾಗಿ ನಾವು ಆಚರಣೆ ಮಾಡಿರ್ತಕ್ಕಂಥದ್ದು ಸಂತೋಷವಾದಂಥ ವಿಷಯ. ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕನ್ನಡದಲ್ಲಿ ಸಹಸ್ರಾರು ವಚನಗಳನ್ನು ಬರೆದ ಮುಖಾಂತರ ಕೊಲೆಬೇಡ ಕೊಲೆಬೇಡ, ಹುಸಿ ನುಡಿಯಲು ಬೇಡ, ತನ್ನ ತಾನು ಬಣ್ಣಿಸಬೇಡ, ಇದುರು ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತಕ್ಕಂಥ ವಿಷಯವನ್ನ, ದಯವೇ ಧರ್ಮದ ಮೂಲವೇ, ಧರ್ಮದ ಮೂಲ ಯಾವ್ದಪ್ಪ ಅಂತ ಹೇಳಿದ್ರೆ ದಯೆ ಅಂತಕ್ಕಂಥದ್ದು, ಕೈಂಡ್ನೆಸ್ ಅಂತಕ್ಕಂಥದ್ದು, ಹಾಗೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಕ್ಕಂಥದ್ದು, ಹಾಗೆ ಕಾಯಕವೇ ಕೈಲಾಸ, ವರ್ಕ್ is worship ಅಂತಕ್ಕಂಥ, let us work ಅಂತಕ್ಕಂಥದ್ದು. ಹೀಗೆ ಅವತ್ತೊಂದು ದಿವಸ ಏಳ್ನೂರ ಎಪ್ಪತ್ತು ಸಮುದಾಯ, ಒಕ್ಕಲಿಗ ಮುದ್ದಣ್ಣ ಆಗ್ಬೋದು, ಕುಂಬಾರ ಗುಂಡಯ್ಯ ಆಗ್ಬೋದು, ಅಂಬಿಗರ ಚೌಡಯ್ಯ ಆಗ್ಬೋದು, ಹೀಗೆ ಅಕ್ಕ ಮಹಾದೇವರು ಒಳಗೊಂಡಂತೆ ಮಹಿಳೆಯರಿಗೂ ಅನುಭವ ಮಂಟಪದಲ್ಲಿ ಸಮಾನತೆಯನ್ನು ಕೊಡೋದ್ರ ಮುಖಾಂತರ ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಅವತ್ತು ಏಳ್ನೂರ ಎಪ್ಪತ್ತು ಸಮುದಾಯಗಳ ಏನು ಒಂದೊಂದು ವಿಶೇಷವಾದ ವೃತ್ತಿಯನ್ನು ಮಾಡ್ತಿದ್ರು, ಅವರೆಲ್ಲ ಸಮುದಾಯದ ಎಲ್ಲ ಸೇರಿಸಿ ಕನ್ನಡದಲ್ಲಿ ವಚನವನ್ನ ಬರೆಸ್ತಾರೆ. ಅವತ್ತು ಲಕ್ಷಾಂತರ ವಚನಗಳನ್ನ ಬಸವಣ್ಣವರ ಅನುಭವ ಮಂಟಪದಲ್ಲಿ ರಚನೆಯನ್ನ ಮಾಡ್ತಾರೆ. ಅವತ್ತೊಂದು ದಿವಸ ಅನೇಕ ಅಕ್ಕಪಕ್ಕದ ರಾಜ್ಯದವರು ಬಸವಣ್ಣವರ ಪ್ರಭಾವ ಬೀರ್ತಾರೆ. ಏನ್ರಿ ಬಸವಣ್ಣವರೇ, ಈ ಬರೀ ಕನ್ನಡದಲ್ಲೇ ವಚನವನ್ನ ಬರೆದು ತಮಿಳಿಗೆ ತರ್ಜುಮೆ ಮಾಡಿ, ಹಾಗೆ ಇತರ ಭಾಷೆಗಳಿಗೆ, ಆಂಧ್ರ ಭಾಷೆಗೆ, ತೆಲುಗಿಗೆ ತರ್ಜುಮೆ ಮಾಡಿ, ಕೇರಳ ಭಾಷೆಗೆ ತರ್ಜುಮೆ ಮಾಡಿ ಅಂತಕ್ಕಂಥ, ಮಲಯಾಳಕ್ಕೆ ತರ್ಜುಮೆ ಮಾಡಿ ಅಂತ. ಆದ್ರೆ ಅವರು ಇಲ್ಲೆಲ್ಲ ಕನ್ನಡಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು ಅಂತೇಳಿ ಹನ್ನೆರಡನೇ ಶತಮಾನದಲ್ಲಿ ಸಹಸ್ರಾರು ವಚನಗಳ ಬರೆದ ಮುಖಾಂತರ ಇವತ್ತು ಕನ್ನಡಕ್ಕೆ ಸಾಕಷ್ಟು ಒಂದು ಪೋಷಣೆ ಸಿಕ್ಕಿದೆ, ಇದು ಉಳಿಯಕ್ಕೆ ಸಾಧ್ಯವಾಗಿದೆ. ಹಾಗೆ ಆ ಹನ್ನೆರಡನೇ ಶತಮಾನ ಆದ್ಮೇಲೆ ಹದಿಮೂರು ಹದಿನಾಲ್ಕರಲ್ಲಿ ಕುಮಾರವ್ಯಾಸ ಆಗ್ಬೋದು, ಪಂಪ ಆಗ್ಬೋದು, ಇವರೆಲ್ಲ ಅದಾದ ನಂತರ ಏನು ರಾಷ್ಟ್ರಕವಿ ನಮ್ಮ ಕುವೆಂಪು ಆಗ್ಬೋದು, ಬೇಂದ್ರೆಯವರು ಆಗ್ಬೋದು, ಇವರೆಲ್ಲ ಮಹಾನ್ ನಾಯಕರು ನಮಗೆ ಕನ್ನಡ ಭಾಷೆ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ರು. ಅವರೆಲ್ಲ ಹಾಕಿ ಕೊಟ್ಟಂತಹ ಏನು ಪೂರ್ವದ ಈ ಕನ್ನಡ ಭಾಷೆಗೆ ನಾವೆಲ್ಲ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಉಳಿಸ್ಕೊಂಡು ಹೋಗ್ತಾ ಇದೀವಿ. ಅದಾದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರಾಗ್ಬೋದು, ಹಾಗೆ ಶಂಕರ್ನಾಗ್ ಅವರಾಗ್ಬೋದು, ವಿಷ್ಣುವರ್ಧನ್ ಆಗ್ಬೋದು, ಹೀಗೆ ಚಾಲಕರ ಸಂಘಟನೆಗಳು ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ಕೊಟ್ಟರು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಂಡ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು.
ಕನ್ನಡ ಸಾಹಿತ್ಯ ಪರಿಷತ್ ಕೋಶಾಧ್ಯಕ್ಷ ಬಿಎಂ ಅಪ್ಪಾಜಪ್ಪ ಜಗಜ್ಯೋತಿ ಬಸವಣ್ಣನವರು ಸಾಮಾಜಿಕ ಸಮಾನತೆ ಸಾರಿದ ಮಹಾಪುರುಷರಾಗಿದ್ದು, ಇಂತಹ ವೃತ್ತದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಸಂತೋಷವಾದ ವಿಷಯ. ಕನ್ನಡದ ಕಾರ್ಯಕ್ರಮಗಳಿಗೆ ತಾವುಗಳೆಲ್ಲ ಹೆಚ್ಚು ಹೆಚ್ಚು ಭಾಗವಹಿಸುವಂತೆ ಮನವಿ ಮಾಡಿದರು.
ಇದು ಕರ್ನಾಟಕದ ಏಕೀಕರಣ ಅಂತ ಆದ್ಮೇಲೆ ನಮ್ಮ ಕನ್ನಡ ಪರ ಸಂಘಟನೆಗಳು, ಅನೇಕ ಹೋರಾಟಗಾರರು ಇದನ್ನ ನಮ್ಮ ಕರ್ನಾಟಕ ಎಂಬ ಬರ್ಲಿಕ್ಕೆ ಬಹಳ ಹೋರಾಟ ಮಾಡಿ ಕರ್ನಾಟಕ ಅಂತ ಹೆಸರನ್ನು ನಾಮಕರಣ ಆಯಿತು. ಆದ್ರೆ ಇವತ್ತು ತಾಯಿ ಭುವನೇಶ್ವರಿಯ ಒಂದು ಏನು ಸ್ಥಾನ ಇದೆ ಸಿದ್ದಾಪುರ, ಅಲ್ಲಿಂದ ನಮ್ಮ ರಥ ಪ್ರಾರಂಭ ಆಯಿತು. ಏನು ಎಂಬತ್ತೊಂದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನ ಏನು ಮಂಡ್ಯದಲ್ಲಿ ಪ್ರಥಮ ಮೂರನೇ ಬಾರಿ.
ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಶಿವಲಿಂಗೇಗೌಡ ಮಾತನಾಡಿ, ಶ್ರೀ ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಜರುಗ್ತಾ ಇರೋದು ಸಂತೋಷ. ಮುಂದಿನ ದಿನಗಳಲ್ಲಿ ನಾವಿನ್ನೂ ಹೆಚ್ಚು ಹೆಚ್ಚು ಸಹಕಾರ ನೀಡಲಾಗುತ್ತೆ ಎಂದರು.
ಜಗಜ್ಯೋತಿ ಬಸವೇಶ್ವರ ಆಟೋ ಚಾಲಕರು ಹಾಗೂ ಆಟೋ ಮಾಲೀಕರು ಹಾಗೂ ನಮ್ಮ ಗುರು ಪ್ರಸಾದ್ ಅವರು, ಅಪ್ಪಾಜಪ್ಪನವರು, ಒಂದು ಏರಿಯಾದಲ್ಲಿರುವ ಎಲ್ಲ ನಮ್ಮ ಹಿರಿಯ ಬಂಧುಗಳು ಈ ಆಯೋಜನೆ ಮಾಡಿದ್ದಾರೆ. ಭಾರಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದೇ ರೀತಿ ಮಾಡಲಿ, ಇನ್ನು ಮುಂದೆ ಹಿಂಗೆ ಮಾಡಲಿ ಅಂದ್ಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥಿಸಿದ ನನ್ನ ಕರೆಸಿ ಮಾತಾಡೋ ಅವಕಾಶ ಮಾಡಿಕೊಟ್ಟ.
ವೇದಿಕೆಯಲ್ಲಿ ಕಾವೇರಿ ನಗರ ನಾಗರಿಕ ಹಿತರಕ್ಷಣಾ ಸಮಿತಿ ಡಾಕ್ಟರ್ ಗಿರಿಗೌಡ, ನಗರಸಭಾ ಸದಸ್ಯ ಬಿಪಿ ಪ್ರಕಾಶ್, ಜೆಡಿಎಸ್ ಮುಖಂಡರಾದ ಪುಟ್ಟಸ್ವಾಮಿ, ಶ್ರೀ ಜಗಜ್ಯೋತಿ ಬಸವೇಶ್ವರ ಆಟೋ ಚಾಲಕರ ಮುಖಂಡರಾದ ಯೋಗಣ್ಣ, ಕುಮಾರ್, ಮಂಜು, ಮಹೇಶ್, ಕಾವೇರಿ ನಗರ ಹಿತರಕ್ಷಣಾ ಸಮಿತಿ ಮುಖಂಡರಾದ ಡಾಕ್ಟರ್ ಮಲ್ಲಿಕಾರ್ಜುನಯ್ಯ, ಬಾಣಸವಾಡಿ ಸ್ವಾಮಿ, ಜವರಪ್ಪ, ರಾಜೀವ್, ಮಾಜಿ ನಗರಸಭಾ ಸದಸ್ಯ Hosalli Shankaregowda, cement Anand, M R Manjunath, Swamygowda, Daradapura Shivanna, Baby Sampath, H C Nanjamani ಸೇರಿದಂತೆ ಕಾವೇರಿ ನಗರ ಹೌಸಿಂಗ್ ಬೋರ್ಡ್, ವಿನಾಯಕ ಬಡಾವಣೆ, ಹೊಸಳ್ಳಿ ಭಾಗದ ಮುಖಂಡರು, ನಾಗರಿಕರು, ಆಟೋ ಚಾಲಕರು ಹಾಜರಿದ್ದು, ಕಾರ್ಯಕ್ರಮದ ನಂತರ ಆಟೋಗಳಿಂದ ಕನ್ನಡ ಜಾಗೃತಿ ಸಂಚಲನ ಜರುಗಿತು. ನಂತರ ದಾಸೋಹದ ವ್ಯವಸ್ಥೆ ಮಾಡಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.